ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Geetha YouTube channel. ಇಲ್ಲಿ ನೋಡಿ, ನಾನು ಒಂದು ದೊಡ್ಡದ ಪಾತ್ರೆ ತೊಗೊಂಡು ಅದರಲ್ಲಿ 1.5 kg ಅಥವಾ 2 kg ಅಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿಕೊಂಡು ಇದನ್ನು ನೀಟಾಗಿ ದೊಡ್ಡ ದೊಡ್ಡ ಎರಡೋಳಾಗಿ ಹೆಚ್ಕೊಂಡು ಬರಬೇಕು. ನೋಡಿ, ಟೊಮೊಟೊನ ತೊಳೆದು ಹೀಗೆ ಹೆಚ್ಕೊಂಡು ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ಇದ್ದಾವೆ, ಇಲ್ಲಿ ಸ್ವಲ್ಪ ಇದ್ದಾವೆ. ಇವಾಗ ಅಷ್ಟನ್ನು ನಾನು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ನಾನಿವತ್ತು ಮನೇಲೇ ಟೊಮೊಟೊ ಸಾಸು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ, ಸ್ಪೈಸಸ್ ಆಗಿ ಒಂದು 10ರಿಂದ 11 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸಳನ್ನು ತೊಗೊಂಡಿದ್ದೀನಿ. ಹಾಗೆ ಹಸಿ ಶುಂಠಿ, ಇದು ಬಂದು ಚಕ್ಕೆ, ಹುಣಸೆಹಣ್ಣು, ಇದಿಷ್ಟನ್ನು ಇವಾಗ ಕುಕ್ಕರ್ಗೆ ಹಾಕ್ಕೋಬೇಕು. ಇದಕ್ಕೆ ಇವಾಗ ಒಂದು ತಂಬಿಗೆ ಆಗೋವಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಯಾರೆಲ್ಲ ಫಸ್ಟು ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಕೊಡ್ತಾಯಿದ್ದೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಇದಕ್ಕಿನ್ನ ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕಿಡಬೇಕು. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದನ್ನ ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ಸಿಟಿ ತೊಗೊಂಡು ಬರಬೇಕು, ಸಿಟಿ ಹೊಡೆಸ್ಕೊಂಡು ಬರಬೇಕು. ನೋಡಿ, ನಾವಿವಾಗ ಟೊಮೊಟೊ ಅವೆಲ್ಲ ಏನು ಹಾಕಿದ್ವಲ್ವ ಸಾಸ್ ಮಾಡೋಕ್ಕೆ, ಸಿಟಿ ಹೊಡ್ಸೋಕ್ಕೆ, ಅದನ್ನು ಈಗ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಈಗೆಲ್ಲ ಕುದ್ದಿದ್ದಾವೆ. ಇದು ಇವಾಗ ಫುಲ್ಲು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಇದನ್ನ ಇವಾಗ ಒಂದು ಜರಡಿ ಒಳಗೆ ಬಸ್ಕೊಳ್ಳೋಣ. ನೋಡಿ, ಇವಾಗ ಇದ್ರಕ್ಕೆ ಬಸಿತಾ ಇದ್ದೀನಿ. ಇವು ನೀರನ್ನ, ಇವು ಟೊಮೊಟೊ ಹಣ್ಣನ್ನ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು, ಜಲ್ದಿ ತಣ್ಣಗಾಗುತ್ತೆ. ನೋಡಿ, ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನು ಇವಾಗ ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡಿಕೊಂಡು ಬರಬೇಕು. ನೋಡಿ, ಇದು ಫುಲ್ಲು ಗಟ್ಟಿಗಾಗಿದೆ. ಇದಕ್ಕೆ ಸ್ವಲ್ಪನೇ ಇದೇ ಟೊಮೊಟೊ ಕುದಿಸಿದ ನೀರಿದೆ ಅಲ್ಲ, ಅದನ್ನೇ ಹಾಕ್ಕೋತಾ ಇದ್ದೀನಿ. ಸ್ವಲ್ಪನೇ ಹಾಕ್ಕೊಳ್ಳಿ, ಅದು ಯಾಕಂದರೆ ಟೊಮೊಟೊ ರಸ ಬಿಡುತ್ತೆ ಅಲ್ವಾ.
ಇದನ್ನ ಇವಾಗ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಇದನ್ನು ಇವಾಗ ಫುಲ್ ನೈಸಾಗಿ ಮಿಕ್ಸಿ ಮಾಡಿಕೊಂಡು ಬಂದಿದ್ದೀನಿ. ಇದನ್ನ ಇವಾಗ ಈ ಜರಡಿನಾಗ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಇದಕ್ಕಿಂತ ಚಿಕ್ಕದ ಜರಡಿ ಇದ್ರೂ ಕೂಡ ಹಾಕ್ಕೋಬಹುದು. ಇದನ್ನ ನೀಟಾಗಿ ಸೋಸ್ಕೋಬೇಕು ಇವಾಗ. ನೋಡಿ, ಇದು ಮಿಕ್ಸಿ ಜಾರ್ಗೆ ಸ್ವಲ್ಪ ಅದೇ ಟೊಮೊಟೊ ಕುದಿಸಿದ ನೀರನ್ನೇ ಹಾಕ್ಕೊಂಡು ತೊಳೆದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ನೋಡಿ, ಇದನ್ನ ಇವಾಗ ನೀಟಾಗಿ ಕಲಿಸ್ಕೊಂತ ಸೋಸ್ಕೋಬೇಕು. ಇದೆಲ್ಲ ರಸ ನಮ್ಗೆ ಚೆನ್ನಾಗಿ ಬರಬೇಕು. ಟೊಮೊಟೊ ಸಾಸ್ನ ಹೊರಗಡೆಯಿಂದ ತರೋದು ಬಿಟ್ಟು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಫ್ರೆಶ್ ಆಗು ಇರುತ್ತೆ. ನೋಡಿ, ನಮ್ಮದೇನು ಮಿಕ್ಸಿ ಮಾಡ್ಕೊಂಡಿದ್ದು ಇತ್ತಲ್ಲ, ಅದು ಸೋಸ್ಬಿಟ್ಟು ಇಷ್ಟು ಬಂದಿದೆ. ಇದು ನಿಮಗೆ ಬೇಕು ಅಂದರೆ ಇನ್ನೊಂದ್ಸರಿ ಮಿಕ್ಸಿ ಮಾಡ್ಕೋಬೋದು. ಇದರಲ್ಲಿ ಏನೂ ಇಲ್ಲ. ಬೇಕು ಅಂದರೆ ಇನ್ನೊಂದ್ಸರಿ ಮಿಕ್ಸಿ ಮಾಡಿಬಿಟ್ಟು ನೀರು ಹಾಕ್ಕೊಂಡು ಮತ್ತೆ ಇನ್ನೊಂದ್ಸರಿ ಸೋಸ್ಕೊಳ್ಳಿ. ನಾನು ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳಲ್ಲ, ಯಾಕಂದರೆ ಇದರಲ್ಲಿ ಏನಿಲ್ಲ, ಬರೀ ಸಿಪ್ಪೆ ಅದು ಎಲ್ಲ ಇದೆ. ಹಾಗಾಗಿ ನಾನು ಇದನ್ನು ತೆಗೆದ್ಬಿಡ್ತೀನಿ. ಇದು ಇವಾಗ ಸೋಸ್ಕೊಂಡಿದ್ದು, ಇದು ನಾವು ಜರಡಿ ಮಾಡ್ಕೊಂಡಿದ್ವಲ್ಲ ಅದು, ಇದು ಪ್ಯೂರಿ. ಇದಕ್ಕೆ ನಾವು ಇವಾಗ ಕುದಿಸಿ ಇಟ್ಕೊಂಡಿದ್ವಲ್ವ, ಆ ನೀರನ್ನು ಹಾಕ್ಕೋಬೇಕು. ಸ್ವಲ್ಪನೇ ಹಾಕ್ಕೊಳ್ಳಿ, ಎಷ್ಟೊಂದು ಹಾಕ್ಕೊಳ್ಳಬೇಡಿ. ಚೆನ್ನಾಗಿ ಕಲಿಸ್ಬೇಕು. ಇದನ್ನು ಮಾಡಿ ಸ್ಟೋರ್ ಮಾಡಿಕೊಂಡು ಇಟ್ಕೋಬೋದು ಏರ್ಟೈಟ್ ಕಂಟೈನರ್ ಬಾಕ್ಸಲ್ಲಿ. ಫ್ರಿಜ್ಜಲ್ಲಾದರೆ ತಿಂಗಳಾದರೂ ಇಟ್ಕೋಬೋದು, ಹೊರಗಡೆ ಅಂದರೆ ಒಂದು 15 ದಿವಸದ ಮಟ್ಟಿಗೆ ಇಟ್ಕೋಬೋದು. ನೋಡಿ, ಇವಾಗ ಇದನ್ನು ಕುದಿಲಕ್ಕಿಡೋಣ. ಇವಾಗ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಇದು ಇವಾಗ ಚೆನ್ನಾಗಿ ಕುದಿಬೇಕು. ಕುದ್ದು ಕುದ್ದು ನೈಸಾಗಿ ಇದು ಸಾಸ್ ಆದಾಗೆ ಆಗುತ್ತೆ. ಇದಕ್ಕಿನ್ನ ಹಾಕೋದು ಇಂಗ್ರೀಡಿಯೆಂಟ್ಸ್ ಇದೆ. ಸ್ವಲ್ಪ ಕುದಿ ಬರಲಿ. ಇದಕ್ಕೆ ಇವಾಗ ಕುದಿ ಬರ್ತಾ ಇದೆ. ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ಇವಾಗ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು.
ಇಷ್ಟು ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಉಪ್ಪಿಗೆ ಅಳತೆ ಅಂತ ಏನಿಲ್ಲ, ಎಷ್ಟು ಬೇಕು ರುಚಿಗೆ ಅಷ್ಟು ಹಾಕ್ಕೋಬೋದು. ನಿಮ್ಮ ಕ್ವಾಂಟಿಟಿ ಅಂದಾಜು ನೋಡಿಬಿಟ್ಟು ಹಾಕ್ಕೋಬೋದು. ಇದಕ್ಕೆ ಏನಿಲ್ಲ ಅಂದರೆ ಒಂದು 15ರಿಂದ 20 ನಿಮಿಷ ಬೇಕಾಗುತ್ತೆ ಕುದಿಲಿಕ್ಕೆ. ಎಲ್ಲ ಸೈಡಲ್ಲಿ ಇದು ತಳ ಎಲ್ಲ ಬಿಟ್ಕೊಂಡು ಬರುತ್ತೆ, ಅಲ್ಲಿಯ ತನಕ ಕುದಿಸ್ಬೇಕು. ಏನಂದರೆ ಇದು ಸಾಸ್ ಟೈಪ್ ಆಗಬೇಕು. ಇಲ್ಲಿ ನೋಡಿ, ಇದು ಇವಾಗ ಫುಲ್ಲು ಕುದೀತಾ ಇದೆ. ಇದು ಇನ್ನು ಕುದಿಬೇಕು, ಸ್ವಲ್ಪ ಗಟ್ಟಿಗಾಗಬೇಕು. ಇವಾಗ ಸ್ವಲ್ಪ ಗಟ್ಟಿ ಆಗಿದೆ ಕುದ್ದು. ಈ ಟೈಮಲ್ಲಿ ನಿಮಗೆ ಉಪ್ಪು ಸ್ವೀಟು ರುಚಿ ನೋಡಿಕೊಂಡು ಏನು ಬೇಕೋ ಅದನ್ನು ಸರಿ ಮಾಡ್ಕೊಳ್ಳಿ. ನೋಡಿ, ನಮ್ಮದು ಟೊಮಟೊ ಪ್ಯೂರಿ ಎಷ್ಟು ಇದ್ದಿದ್ದು ಎಷ್ಟು ಆಗಿದೆ ಕುದ್ದು ಕುದ್ದು. ಇದು ಇವಾಗ ಟೊಮಟೊ ಸಾಸು ರೆಡಿಯಾಗಿದೆ. ಇದನ್ನೀಗ ನಾನು ಒಂದು ಬಾಕ್ಸಿಗೆ ಇಲ್ಲ ಒಂದು ಬಟ್ಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಾಮೆಂಟ್ ಮೂಲಕ ಹಾಕೋದನ್ನು ಮರಿಬೇಡಿ. ಈಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ. ಈಗ ನಾನು ಒಂದು ಬಟ್ಲ ತಗೊಂಡು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಕಲರ್ ಬೇಕು ಅಂದರೆ ಒಂದು 2 ಚಿಟಿಕೆಯಷ್ಟು ಫುಡ್ ಕಲರ್ ಹಾಕ್ಕೋಬೋದು. ನಾನು ರುಚಿಯಾಗಿದ್ದರೆ ಸಾಕು, ಕಲರ್ ಏನು ಬೇಡ ಅಂಥೇಳಿ ಫುಡ್ ಕಲರ್ ಏನು ಹಾಕಿಲ್ಲ. ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಫುಡ್ ಕಲರ್ ಹಾಕ್ಕೊಂಡೇ ಮಾಡ್ಕೊಳ್ಳಿ. ನಮ್ಮ ಟೊಮಟೊ ಸಾಸು ಸೂಪರಾಗಿ ರೆಡಿಯಾಗಿದೆ. ಇದನ್ನು ಗೋಬಿಗೆ ಎಲ್ಲ ಹಾಕ್ಕೋಬೋದು. ಹಾಗೆ ಪಾಸ್ತಾ, ಬ್ರೆಡ್ ಟೋಸ್ಟು, ಬ್ರೆಡ್ಗೆಲ್ಲ ಹಚ್ಕೊಂಡು ತಿನ್ಬೋದು. ಆ ಟೊಮಟೊ ಸಾಸ್ ತೊಗೊಂಡು ಬಂದು ಯಾವುದಕ್ಕೆಲ್ಲ ಯೂಸ್ ಮಾಡ್ತೀರೋ ಅದಕ್ಕೆಲ್ಲ ಇದನ್ನು ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಫ್ರೆಶ್ಶಾಗೂ ಇರುತ್ತೆ. ಈ ಟೊಮಟೊ ಸಾಸು ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಇನ್ನೊಂದು ವಿಡಿಯೋಂದಿಗೆ ಭೇಟಿಯಾಗೋಣ. Thank you for watching.